ಸ್ನೇಹಿತರೆ, ಆರ್ಯವೈಶ್ಯ ಅಭಿವೃದ್ಧಿ ಮಂಡಳಿ ವತಿಯಿಂದ ಮೂರು ಸ್ವಯಂ ಉದ್ಯೋಗವನ್ನು ಉತ್ತೇಜಿಸ್ತಕ್ಕಂಥ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೆಯದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ನೀವು ಸ್ವಯಂ ಉದ್ಯೋಗವನ್ನು ಮಾಡೋದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಪ್ಲಸ್ ಎಂಬತ್ತು ಸಾವಿರ ರೂಪಾಯಿ ಕೇವಲ ನಾಲ್ಕು ಪರ್ಸೆಂಟು ಬಡ್ಡಿಗೆ ಸಾಲ, ಒಟ್ಟು ಒಂದು ಲಕ್ಷ ರೂಪಾಯಿ ಪಡೆದುಕೊಳ್ಳಿಕ್ಕೆ ಅವಕಾಶ ಇದೆ ಸ್ವಯಂ ಉದ್ಯೋಗವನ್ನು ಮಾಡಲಿಕ್ಕೆ.
ಸ್ವಯಂ-ಉದ್ಯೋಗ ನೇರ ಸಾಲ ಯೋಜನೆಯ ಮಾರ್ಗಸೂಚಿಗಳು. ಅರ್ಜಿದಾರರ ಕುಟುಂಬದ ವಾರ್ಷಿಕ ವರಮಾನ ಮೂರು ಲಕ್ಷಗಳ ಮಿತಿ ಒಳಗಿರಬೇಕು. ಅರ್ಜಿದಾರರು ಹದಿನೆಂಟು ವರ್ಷ ಮೇಲ್ಪಟ್ಟು ಐವತ್ತೈದು ವರ್ಷ ಒಳಗಿನವರು ಆಗಿರಬೇಕು. ಮಹಿಳೆಯರ ಮೀಸಲಾತಿ ಶೇಕಡ ಮೂವತ್ತ್ಮೂರರಷ್ಟು ಇರುತ್ತದೆ. ವಿಶೇಷ ಚೇತನರ ಮೀಸಲಾತಿ ಶೇಕಡ ಐದರಷ್ಟು ಇರುತ್ತದೆ. ಒಂದು ಕುಟುಂಬದಲ್ಲಿ ಒಂದು ಅಭ್ಯರ್ಥಿಯನ್ನು ಮಾತ್ರ ಆಯ್ಕೆ ಮಾಡಲಾಗುವುದು. ಈ ಯೋಜನೆ ಅಡಿಯಲ್ಲಿ ಪಡೆದ ಸಾಲವನ್ನು ಮೂರು ವರ್ಷಗಳ ಅವಧಿಯಲ್ಲಿ ಮೂವತ್ನಾಲ್ಕು ಮಾಸಿಕ ಕಂತುಗಳಲ್ಲಿ ಅಸಲು ಮತ್ತು ಬಡ್ಡಿ ಸೇರಿಸಿ ಮರುಪಾವತಿಸಬೇಕು. ಎರಡು ತಿಂಗಳ ವಿರಾಮ ಅವಧಿ ಇರುತ್ತದೆ. ಕಡ್ಡಾಯವಾಗಿ ಎಲ್ಲ ಮರುಪಾವತಿಯನ್ನು ಆನ್ಲೈನ್ ಮುಖಾಂತರ ಪಾವತಿಸಬೇಕು. ಎರಡ್ ಸಾವಿರ ಹತ್ತೊಂಬತ್ತು ಇಪ್ಪತ್ತು ಮತ್ತು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಫಲಾನುಭವಿಗಳು ಪಡೆದ ಸಾಲವನ್ನು ಅವಧಿಯೊಳಗೆ ಸಂಪೂರ್ಣವಾಗಿ ಮರುಪಾವತಿಸಿದಲ್ಲಿ ಪುನಃ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ಗೂಗಲ್ ಸರ್ಚ್ ಇಂಜಿನ್ನಲ್ಲಿ Karnataka Arya Vysya community development corporation ಎಂದು ಟೈಪ್ ಮಾಡಿ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಸಿಗುವ ಅಪ್ಲೈ ಆನ್ಲೈನ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸ್ವಯಂ-ಉದ್ಯೋಗ ನೇರ ಸಾಲ ಯೋಜನೆ ಎಂಬಲ್ಲಿ ಕ್ಲಿಕ್ ಮಾಡಿ. ತೆರೆದುಕೊಳ್ಳುವ ಮಾರ್ಗಸೂಚಿ ಪುಟದಲ್ಲಿ ಯೋಜನೆಯ ಮಾರ್ಗಸೂಚಿ ಹಾಗೂ ಸಾಮಾನ್ಯ ಅರ್ಹತೆಯನ್ನು ಪೂರ್ಣವಾಗಿ ಓದಿಕೊಳ್ಳಿ. ನಂತರ ಕಾಣಸಿಗುವ ಖಾಲಿ ಬಾಕ್ಸ್ನಲ್ಲಿ ಟಿಕ್ ಮಾಡಿ. ಜೊತೆಗೆ ಕ್ಲಿಕ್ ಟು ಪ್ರೊಸೀಡ್ ಎಂಬ ಬಟನ್ ಅನ್ನು ಒತ್ತಿರಿ. ಇ ಕೆವೈಸಿ ಸರ್ವಿಸ್ ಮಾಹಿತಿ ಹೊತ್ತ ಪುಟ ತೆರೆದುಕೊಳ್ಳುತ್ತದೆ. ಈಗ ನಿಮ್ಮ ಆಧಾರ್ ಸಂಖ್ಯೆಯನ್ನು ಇಲ್ಲಿ ನಮೂದಿಸಿಕೊಳ್ಳಿ. ಜೊತೆಗೆ ಖಾಲಿ ಬಾಕ್ಸ್ನಲ್ಲಿ ಟಿಕ್ ಮಾಡಿದ ನಂತರ ಒ ಟಿ ಪಿಯಲ್ಲಿ ಕ್ಲಿಕ್ಕಿಸಿ ಒ ಟಿ ಪಿ ಪಡೆಯಿರಿ ಎಂಬಲ್ಲಿ ಕ್ಲಿಕ್ ಮಾಡಿಕೊಳ್ಳಿ. ದಾಖಲಾದ ಮೊಬೈಲ್ ನಂಬರ್ಗೆ ಎಸ್ ಎಂ ಎಸ್ ಮುಖಾಂತರ ಒ ಟಿ ಪಿ ಬರಲಿದೆ ಎಂಬ ಮಾಹಿತಿ ಹೊತ್ತ ಬಾಕ್ಸ್ ಕಾಣಿಸಲಿದೆ. ಇಲ್ಲಿ ಓಕೆ ಬಟನ್ ಅನ್ನು ಕ್ಲಿಕ್ ಮಾಡಿ. ಒ ಟಿ ಪಿಯನ್ನು ನಮೂದಿಸಿ ಪ್ರೊಸೀಡ್ ಬಟನ್ ಅನ್ನು ಒತ್ತಿರಿ. ನಿಮ್ಮ ಆಧಾರ್ ಮಾಹಿತಿ ಇಲ್ಲಿ ಕಾಣಿಸಲಿದೆ. ಸರಿಯಾಗಿ ಇದೆ ಎಂದು ಪರಿಶೀಲಿಸಿ ಪ್ರೊಸೀಡ್ ಬಟನ್ ಅನ್ನು ಒತ್ತಿರಿ. ಆರ್ ಡಿ ಡೀಟೇಲ್ಸ್ ಪುಟ ತೆರೆದುಕೊಳ್ಳಲಿದೆ. ಈ ಪುಟದಲ್ಲಿ ಆರ್ ಡಿ ಸಂಖ್ಯೆಯನ್ನು ನಮೂದಿಸಿ ವೆರಿಫೈ ಬಟನ್ ಅನ್ನು ಕ್ಲಿಕ್ಕಿಸಿ. ಕ್ಷೇತ್ರ, ಜಿಲ್ಲೆ, ವಿಳಾಸ, ಸಂಪರ್ಕ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಿ ಸೇವ್ ಅಂಡ್ ಪ್ರೊಸೀಡ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಅದರ್ ಡೀಟೇಲ್ಸ್ ಪುಟವು ತೆರೆದುಕೊಳ್ಳುತ್ತದೆ. ಇಲ್ಲಿ ನಿಮ್ಮ ಇಮೇಲ್ ವಿಳಾಸ, ಮೊಬೈಲ್ ಸಂಖ್ಯೆ, ಸಾಲದ ಉದ್ದೇಶ, ವಿವರಣೆ ಸೇರಿದಂತೆ ಅನೇಕ ಮಾಹಿತಿಗಳನ್ನು ಭರ್ತಿ ಮಾಡಿ ಸೇವ್ ಅಂಡ್ ಪ್ರೊಸೀಡ್ ಬಟನ್ ಅನ್ನು ಕ್ಲಿಕ್ ಮಾಡಿ.
ಈಗ ತೆರೆದುಕೊಳ್ಳುವ ಅಪ್ಲಿಕೇಶನ್ ಪುಟದಲ್ಲಿ ಮಾಹಿತಿಗಳ ಮುನ್ನ ಕಾಣಸಿಗುವ ಬಾಕ್ಸ್ನಲ್ಲಿ ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಿ ಸೇವ್ ಅಂಡ್ ಪ್ರೊಸೀಡ್ ಬಟನ್ ಅನ್ನು ಒತ್ತಿ. ಪ್ರಿವ್ಯೂ ಪುಟ ತೆರೆದುಕೊಳ್ಳುತ್ತದೆ. ಈ ಪುಟದಲ್ಲಿ ಇರುವ ಮಾಹಿತಿ ಸರಿಯಾಗಿದೆ ಎಂದು ಪರಿಶೀಲಿಸಿಕೊಳ್ಳಿ. ಮಾಹಿತಿಗಳೆಲ್ಲವೂ ಸರಿಯಾಗಿ ಇದ್ದಲ್ಲಿ ಸಬ್ಮಿಟ್ ಬಟನ್ ಅನ್ನು ಒತ್ತಿರಿ. ನಿಮ್ಮ ಅಪ್ಲಿಕೇಶನ್ ಈಗ ಸಬ್ಮಿಟ್ ಆಗಿರುತ್ತದೆ. ನೀವು ನಮೂದಿಸಿದ ಇಮೇಲ್ ವಿಳಾಸಕ್ಕೆ ಅಪ್ಲಿಕೇಶನ್ ಫಾರಂನ ಕಾಪಿ ಸೆಂಡ್ ಆಗುವುದರ ಜೊತೆಗೆ ಸಿಸ್ಟಮ್ನಲ್ಲಿ ಒಂದು ಕಾಪಿ ಡೌನ್ಲೋಡ್ ಆಗಿ ಲಭ್ಯವಾಗುತ್ತದೆ.
ಈ ಮೂರು ಯೋಜನೆಗಳಿಗೆ ಅರ್ಜಿ ಇದೇ ಜುಲೈ ಹನ್ನೆರಡನೇ ತಾರೀಕಿನಿಂದ ತಾವು ಹಾಕಬಹುದು. ಆಗಸ್ಟ್ ಮೂವತ್ತೊಂದನೇ ತಾರೀಕಿನವರೆಗೆ ಅರ್ಜಿ ಹಾಕೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಇಷ್ಟು ಕಾರ್ಯಕ್ರಮಗಳ ಸದುಪಯೋಗವನ್ನ ತಾವು ಪಡೆದುಕೊಳ್ಳಿ. ಸ್ವಂತ ಕಾಲ್ ಮೇಲೆ ನಿಂತು ನೀವು ನಿಮ್ಮ ಕುಟುಂಬವನ್ನ ಮುನ್ನಡೆಸ್ತಕ್ಕಂಥ ಶಕ್ತಿ ನಿಮಗೆ ಬರಬೇಕು ಅಂತ ನಾವು ಈ ಯೋಜನೆಗಳನ್ನ ಆರ್ಯ ವೈಶ್ಯ ಜನಾಂಗದ ಅಭಿವೃದ್ಧಿಗೆ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ. ಅರ್ಜಿಯನ್ನ ಹಾಕಿ ಸದುಪಯೋಗ ಪಡಿಸ್ಕೊಳ್ಳಿ.
ಹೆಚ್ಚಿನ ಮಾಹಿತಿಗಾಗಿ ನಿಗಮದ ಸಹಾಯವಾಣಿ ಇಲ್ಲವಾದಲ್ಲಿ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ವೆಬ್ಸೈಟ್ ಹಾಗೂ ಸೋಷಿಯಲ್ ಮೀಡಿಯಾ ಮುಖಾಂತರ ಮಾಹಿತಿಯನ್ನು ಪಡೆಯಬಹುದಾಗಿದೆ.